ತೊಂದರೆ ಕೊಟ್ಟರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO, ಯಾವ್ಯಾವ ಅಧಿಕಾರಿಗಳೆಲ್ಲ ಅವರು ತೊಂದರೆ ಕೊಟ್ಟಾಗ ಕ್ಲೀನ್ ಆಗಿ ಡೆತ್ ನೋಟ್ ಅಲ್ಲಿ ಬರೆದು ಹಾಕಿದ್ದಾರೆ ಅವರು. ಅದೇ ಒಂದು ದೊಡ್ಡ ಸಾಕ್ಷಿ ಇವಾಗ ಹೋರಾಟ ಮಾಡಿ. ಹೀಗಾಗಿ ನಮ್ಮ ಕರ್ನಾಟಕ ರಾಜ್ಯ ಗ್ರಂಥಾಲಯ ಸಂಘ ಇದನ್ನ ಇಡೀ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲಿ ನಾವು ಇದನ್ನು ಹೋರಾಟ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ನಾವು ತಮ್ಮಲ್ಲಿ ಕೂಡ ಒಂದು ವಿನಂತಿ ಏನಂದ್ರೆ, ನಿಮ್ಮಿಂದ ಹೋಗ್ಬೇಕು, ಇಡೀ ಕರ್ನಾಟಕಕ್ಕೆ ತಲುಪಬೇಕಂದ್ರೆ ನೀವೇ ಅದಕ್ಕೆ ಮುಖ್ಯ ಕಾರಣ.
ನಿಮ್ಮಿಂದ ನಿಮ್ಮ ಸಹಾಯ ಬೇಕು
ನಿಮ್ಮ ಸಂಘಟನೆಯಿಂದ ಏನಾದ್ರು ಪರಿಹಾರ ಘೋಷಿಸಿ.
ಕೆಳ ಸ್ತರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಇದು ಗ್ರಂಥಾಲಯ, ನಮ್ಮ ರಾಜ್ಯ ಗ್ರಂಥಾಲಯ ಏನಿದೆ ಅಲ್ಲಿಂದ ಅವರಿಗೆ ನೇರವಾಗಿ ಹಣ ಪಾವತಿ ಆಗ್ತಾ ಇತ್ತು. ಈಗ ಇದನ್ನ ಪಂಚಾಯತಿ ಲೆವೆಲಲ್ಲಿ RDPA ಡಿಪಾರ್ಟ್ಮೆಂಟ್ಗೆ ಕಳಿಸಿರೋದ್ರಿಂದ ಅಲ್ಲಿ ಅವರು ಪ್ರತಿ 3 ತಿಂಗಳಾದ್ರೂ ಅವ್ರು ಸಂಬಳ ಸಿಗೋದಿಲ್ಲ. ಆಗ ಸಿಗಬೇಕಾದ್ರೂ ಕೂಡ ಅಲ್ಲಿ ಅಧ್ಯಕ್ಷರನ್ನ ಮತ್ತೆ PDOಗಳನ್ನ ಪ್ಲೀಸ್ ಮಾಡಬೇಕಾಗುತ್ತೆ. ಅಂದ್ರೆ ಅವರಿಗೆ ಬೋಗರ್ದು ಅವ್ರ ಕೈ ಕಾಲು ಹಿಡಿದು ಅವ್ರ ಸಂಬಳ ಪಡ್ಕೊಳ್ಬೇಕಂತ ಪರಿಸ್ಥಿತಿ ಬಂದಿದೆ. ಈ ನಿಟ್ಟಿನಲ್ಲಿ ಅವರು ಮಕ್ಕಳನ್ನ ಓದ್ಸಕ್ಕಾಗದೆ ಇಲ್ಲ ಈ ಸಣ್ಣ ಗ್ರಂಥಾಲಯಗಳನ್ನ ಇವರು ಹೇಳಿದಾಗೆ ಒಂದು ವರ್ಷಕ್ಕೆ ಒಂದ್ಸಲ ಇವರು ಪೇಪರ್ ಬಿಲ್ಗಳನ್ನ ಕೊಡ್ತಾರೆ. ಬರೋ ಅಲ್ಲಿ ಓದುಗರು ಕೇಳ್ತಾರೆ, ಪೇಪರ್ ಇಲ್ಲ, ನೀವು ಮ್ಯಾಗಝಿನ್ಸ್ ಇಲ್ಲ, ಏನಮ್ಮ ಲೈಬ್ರರಿ ನಡೆಸ್ತೀರಾ ಅಂತ ಕಂಪ್ಲೇಂಟ್ ಮಾಡ್ತೀವಿ ಅಂತಾರೆ. ಇಲ್ಲ, ಕಂಪ್ಲೇಂಟ್ ಮಾಡಿದ್ರೆ ಕೆಲಸ ಹೋಗುತ್ತೆ. ಇಲ್ಲಿಂದ ಸಂಪನ್ಮೂಲಗಳನ್ನ ಅವರು ಕರೆಕ್ಟ್ ಟೈಮಾಗಿ ನ್ಯೂಸ್ ಪೇಪರ್ ಮ್ಯಾಗಝಿನ್ಸ್ಗಳನ್ನ ತರಿಸ್ಕೊಟ್ರೆ ಇವ್ರ ಕೈಯಿಂದ ದುಡ್ಡು ಹಾಕಿ ತರಿಸ್ಕೊಡ್ಬೇಕಂತ ಪರಿಸ್ಥಿತಿ ಇದೆ. ಇವರು ಲೈಬ್ರರಿಗಳಲ್ಲಿ ನಿರ್ವಹಣೆ ಮಾಡ್ತಾರ, ಮನೆ ಕಡೆಗೆ ಇವ್ರ ಜೀವನಗಳನ್ನ ನಿರ್ವಹಣೆ ಮಾಡೋಕ್ಕಾಗುತ್ತಾ? ಈ ಒಂದು ಪ್ರೆಷರ್ ಇರ್ತದೆ. ಇದ್ರ ಮಧ್ಯೆ ಸರ್ಕಾರಿ ಅಧಿಕಾರಿಗಳು PDOಗಳು ಕೊಡ್ತಾ ಇರೋಂಥ ಕಿರುಕುಳ ಮಹಾನ್ ಕಿರುಕುಳ ಆಗಿದೆ. ಜೊತೆಗೆ ಅಧ್ಯಕ್ಷರುಗಳು ಅದೇ ಊರಿನವರಾಗಿರ್ತಾರೆ ಹೆಚ್ಚು ಕಡಿಮೆ. ಆಯಾ ಗ್ರಾಮ ಪಂಚಾಯತಿಗಳಲ್ಲೇ ಕೆಲಸ ಮಾಡುವಂಥ ಮಹಿಳೆಯರು ಅಲ್ಲಲ್ಲೇ ಹೆಚ್ಚಿರ್ತಾರೆ. ಹೆಚ್ಚು ಈ ಗ್ರಾಮ ಪಂಚಾಯತಿ ಲೈಬ್ರರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಹಿಳೆಯರೇ, ಮಹಿಳೆಯರ ಸಂಖ್ಯೆನೇ ಜಾಸ್ತಿ ಇದೆ. ಆದರೆ ಅವ್ರು ಸಿಗೋಂಥ ಸವಲತ್ತುಗಳು, ಉದಾಹರಣೆಗೆ 7 ಗಂಟೆ ತನಕ ಕೆಲಸ ಮಾಡಬೇಕಾಗತ್ತೆ ಸಂಜೆ ಟೈಮು. ಇವರು ಮಲೆನಾಡು ಅಥವಾ ದಕ್ಷಿಣ ಕನ್ನಡ ಅಥವಾ ಕೊಡಗು ಇಂಥ ಕಡೆ 7 ಗಂಟೆಗೆ ದೂರ ದೂರದಲ್ಲಿ ಎಲ್ಲೆಲ್ಲೋ ಮನೆಗಳಿರ್ತವೆ. ಅಲ್ಲಿಗೆ ಒಬ್ಬೊಬ್ಬರು ಮಹಿಳೆಯರು ಹೋಗ್ಬೇಕಾದ್ರೆ ಅವರು ಅನುಭವಿಸ್ತಕ್ಕಂಥ ಯಾತನೆ, ನೋವು, ಕಷ್ಟ ಯಾರಿಗೆ ಹೇಳ್ಕೊಳಕ್ ಸಾಧ್ಯ? ಬಿಟ್ಟರೆ ಕೆಲಸ ಹೋಗುತ್ತೆ, ಕೆಲಸ ಮಾಡಕ್ ಹೋದ್ರೆ ಕೈಯಿಂದ ಹಣ ಕಳ್ಕೊಬೇಕಾಗತ್ತೆ, ಸಂಸಾರ ಬೀದಿಗೆ ಬೀಳುತ್ತೆ ಅನ್ನೋ ಒಂದು ಪ್ರೆಷರಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದ್ರಿಂದ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ಅವರಿಗೆ ಆನ್ ಟೈಮ್ 5ನೇ ತಾರೀಕು ಒಳಗಡೆ ಸರ್ಕಾರವೇ ನೇರವಾಗಿ ಅವರ ಅಕೌಂಟಿಗೆ ಅವರ ಸಂಬಳವನ್ನ ಖಾತೆಗೆ ಹಾಕಬೇಕಾಗತ್ತೆ, ಅವರ ಅಕೌಂಟಿಗೆ ಕಳಿಸ್ಕೊಡ್ಬೇಕು ಅಂತ ಒಂದು ಒತ್ತಾಯ ಮಾಡ್ತೇವೆ. ಎರಡನೇದಾಗಿ ಇವರಿಗೆ ಸಮಯವನ್ನ 5:30ರಿಂದ 6 ಗಂಟೆಯ ಒಳಗಡೆ ಮಹಿಳೆಯರಲ್ಲಿ ದೂರದ ಪ್ರದೇಶಗಳಿಂದ ಬಂದು ಕೆಲಸ ಮಾಡ್ತಾರೆ ಅಂತ ಕಡೆ 6 ಗಂಟೆ ಒಳಗಡೆ ಅವರ ಕೆಲಸವನ್ನು ಮುಗಿಸಿ ಹೋಗೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ತೇನೆ. ಮೂರನೇದಾಗಿ ಮೂಲ
ಮಕ್ಕಳು ಬಂದು ಲೈಬ್ರರಿಲಿ ಮನನ ಮಾಡಲಾರ್ದೆ ಓದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಲೈಬ್ರರಿಗಳ ಇಂಪಾರ್ಟೆನ್ಸು ನಮ್ಮ ಸರ್ಕಾರದ ರಾಜಕಾರಣಿಗಳಿಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಲೈಬ್ರರಿ ಅಂದರೆ ಅಯ್ಯೋ ಬಿಡು, ಅಲ್ಲೇನೊಂದಿಷ್ಟು ಪುಸ್ತಕ ಇದ್ದಾವೆ ಅನ್ನೋ ಕಲ್ಪನೆ ಇದೆ. ಆದರೆ ಖಂಡಿತವಾಗ್ಲೂ ನೀವು ಹೊರದೇಶಕ್ಕೆ ಹೋಗಿ ಬಂದವರು ಇರ್ತೀರ ನೋಡಿ, ನೀವು ಲೈಬ್ರರಿಗಳ ಬಗ್ಗೆ ಹೊರದೇಶಗಳಲ್ಲಿ ಸಿಗುವಂಥ ಉತ್ತಮ ವಾತಾವರಣನ, ಆದ್ದರಿಂದ ತಾವು ಸಹಕಾರ ಮಾಡಬೇಕು ಅಂತ ಕೇಳ್ತೀನಿ. ಮತ್ತೇನು ಪ್ರಶ್ನೆ ಇದ್ದರೆ ಕೇಳಿ ಸರ್. ಸಾಹೇಬ್ರು.
ಆತ್ಮೀಯರೇ, ಈಗಾಗಲೇ ಗ್ರಾಮ ಪಂಚಾಯತಿ ಗ್ರಂಥಾಲಯಗಳ ಮೇಲ್ವಿಚಾರಕರ ಅಥವಾ ಗ್ರಂಥಪಾಲಕರ ಸಮಸ್ಯೆಗಳ ಬಗ್ಗೆ ಈಗ ಕಾಡದೇವ್ರ ಮಠ ಸರ್ ಆಗಲಿ, ರಾಜೇಂದ್ರ ಕುಮಾರ್ ಸರ್ ಆಗಲಿ ಹೇಳಿದ್ದಾರೆ. ಇದು ಒಂದೇ ಭಾಗ ಅಲ್ಲ, ಎಲ್ಲ ಭಾಗಗಳಲ್ಲಿಯೂ ಕೂಡ ಗ್ರಂಥಾಲಯ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಿಬ್ಬಂದಿಗಳಿಗೂ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಇವತ್ತು ಗ್ರಾಮ ಪಂಚಾಯತ್ ಲೈಬ್ರರಿಯವರು ಸೂಸೈಡ್ ಮಾಡ್ಕೊಂಡಿರ್ಬೋದು, ನಾಳೆ ಕಾಲೇಜ್ ಲೈಬ್ರರಿಗಳು ಸೂಸೈಡ್ ಮಾಡ್ಕೊಂಡಿರ್ಬೋದು. ಯಾಕೆ ಅಂತಂದರೆ ಕಳೆದ 10 ವರ್ಷಗಳಿಂದ ಕಾಲೇಜ್ ಲೈಬ್ರರಿಯನ್ಗಳನ್ನ ಫಿಲಪ್ಪೇ ಮಾಡಿಲ್ಲ. ಒಂದೊಂದು ಲೈಬ್ರರಿನ ಎರಡೆರಡು ಮೂರು ಮೂರು ಲೈಬ್ರರಿನ ಒಬ್ಬ ಲೈಬ್ರರಿಯನ್ನು ನೋಡಬೇಕು. 30 ಕಿಲೋಮೀಟ್ರ್ ಒಂದು 3 ದಿನ ಒಂದು ಲೈಬ್ರರಿ, 30 ಕಿಲೋಮೀಟ್ರ್ ಆದಮೇಲೆ ಇನ್ನೊಂದು ಲೈಬ್ರರಿ ನೋಡುವಂಥ ಪರಿಸ್ಥಿತಿಗಳನ್ನ ಈಗ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರದಿಂದ ಪ್ರೊಫೆಸರ್ ಪೋಸ್ಟ್ಗಳನ್ನ ಅಂದರೆ ಲೆಕ್ಚರರ್ ಪೋಸ್ಟ್ಗಳನ್ನ ಫಿಲಪ್ ಮಾಡಿದ್ರು ಕೂಡ ಲೈಬ್ರರಿ ಪೋಸ್ಟ್ಗಳನ್ನ ಫಿಲಪ್ ಮಾಡಿಲ್ಲ. ಇವತ್ತಿನವರೆಗೂ ಕಳೆದ 10 ವರ್ಷಗಳಿಂದ ಗ್ರಂಥಾಲಯ ವಿಜ್ಞಾನದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಒಂದು ಕಡೆನೂ ಸರ್ಕಾರಿ ನೌಕರಿನಲ್ಲಿ ಜಮೆ ಆಗ್ತಾ ಇಲ್ಲ. ಇನ್ನು ಪ್ರೈವೇಟ್ ಕಾಲೇಜ್ಗಳಿಗೆ ಹೋದರೆ 5,000, 10,000, 15,000 ಸಂಬಳ ಕೊಡ್ತಾರೆ, ಅವ್ರ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಒಬ್ಬೊಬ್ಬರಾಗಲೇ 30, 35 ವರ್ಷ, 40 ವರ್ಷ ಆದರೂ ಮದುವೆ ಆಗಲಾರ್ದೆ ಸಾಯ್ತಾ ಇದ್ದಾರೆ. ಇದು ಈ ಎಲ್ಲ ಸಮಸ್ಯೆಗಳನ್ನು ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಕಾರಣದಿಂದ ಇವತ್ತು ನಾವು ಬಿಗಿನಿಂಗ್ ಮಾಡ್ತಾ ಇದ್ದೀವಿ. ಕಾಡದೇವ್ರ ಮಠ ಸರ್ ಹೇಳ್ದಂಗೆ ಇದು ಒಟ್ಟಾರೆಯಾಗಿ ಒಂದು ಮೂಮೆಂಟ್ ಆಗಿ ಪರಿವರ್ತನೆ ಆಗಬೇಕು. ಅದರಿಂದ ಎಲ್ಲ ಗ್ರಂಥಪಾಲಕರುಗಳು ಒಳ್ಳೆ ಆಗಬೇಕು. ಗ್ರಂಥಪಾಲಕರು ಅಂದರೆ ಇದು ವಿದ್ಯಾರ್ಜನೆ ಮಾಡುವವರ ಸೇವಕರು. ನಾವು ಅವ್ರಿಗೆಲ್ಲರಿಗೂ ವಿದ್ಯಾರ್ಜನೆ ಮಾಡುವವರಿಗೆ ಶಿಕ್ಷಣ, ವಿದ್ಯಾಗೆ ಬೇಕಾದಂಥ ಎಲ್ಲ ಪರಿಕರಗಳನ್ನ ನಾವು ಒದಗಿಸಬೇಕಾದಂಥವ್ರಾಗಿರೋದ್ರಿಂದ ನಾವು ಎಲ್ಲರೂ ಸೇವೆ ಮಾಡಬೇಕಾದವರು. ನಮ್ಮನ್ನೇ ಸುಖವಾಗಿಡ್ಲಾರ್ದೆ, ನಮ್ಮನ್ನೇ ಸರಿಯಾಗಿ ನಡೆಸ್ಕೊಳ್ಳಾರ್ದೆ ಇರುವಂಥ ಸರ್ಕಾರದಲ್ಲಿ ಒಳ್ಳೆ ಪೋಸ್ಟ್ಗಳನ್ನ, ಇದ್ದ ಪೋಸ್ಟ್ಗಳನ್ನ ಯೂನಿವರ್ಸಿಟಿ ಲೈಬ್ರರಿ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಕರ್ನಾಟಕ ರಾಜ್ಯದಲ್ಲಿ 38 ವಿಶ್ವವಿದ್ಯಾಲಯಗಳಿದ್ದಾವೆ, ಒಬ್ಬನೂ ಕಂಪ್ಲೀಟ್ ಫುಲ್ ಫ್ಲೆಜ್ ಲೈಬ್ರರಿ ಇಲ್ಲ. ಕರ್ನಾಟಕ ಯೂನಿವರ್ಸಿಟಿನಲ್ಲಿ 18 ಅಸಿಸ್ಟೆಂಟ್ ಲೈಬ್ರರಿಗಳಿದ್ರು, ಇವತ್ತು ಒಬ್ಬರೂ ಇಲ್ಲ. 4 ಡೆಪ್ಟಿ ಲೈಬ್ರರಿಗಳಿದ್ರು, ಒಬ್ಬರೂ ಇಲ್ಲ. ಗುಲ್ಬರ್ಗಾ ಯೂನಿವರ್ಸಿಟಿನಲ್ಲಿ ಪೂರ್ತಿ ಎಲ್ಲ ಖಾಲಿ, ಎಲ್ಲರನ್ನೂ ಇದು ಯಾವುದದು.
ಪ್ರತಿನಿಧಿಗಳು ಮತ್ತೆ ಇನ್ನೊಂದು ಕಡೆ PDOಗಳು, ಇವರ ಮಧ್ಯದಲ್ಲಿ ಈ ರೀತಿಯ ನೌಕರರಿಗೆ ಬಹಳ ರೀತಿಯ ತಾಂತ್ರಿಕ ಸಮಸ್ಯೆ ಆಗ್ತಿದೆ. ನಿಗದಿತ ಸಮಯದಲ್ಲಿ ಸಂಬಳ ನೀಡದೇ ಇರುವಂತದ್ದು ಒಂದು ದುರ್ದೈವ. ಮತ್ತೆ ತಾವೆಲ್ಲರೂ ಇದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ನಿಜವಾಗ್ಲೂ ಅಸಂಘಟಿತ ವಲಯ ಏನಿದೆ, ಕಾರ್ಮಿಕರು ಇವತ್ತು ಬೇರೆ ಬೇರೆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರ ಮೂಲಭೂತ ಸೌಕರ್ಯಗಳನ್ನ, ಇವರ ಮೂಲಭೂತ ಹಕ್ಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ನಮ್ಮೊಟ್ಟಿಗೆ ಭಾಗಿಯಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಹಾಗಾಗಿ ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳು, ಬೆಂಗಳೂರಂತ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಒಬ್ರು ಗ್ರಂಥಪಾಲಕರಿಲ್ಲ. ಇವತ್ತು ಏನು ರಾಜ್ಯ ಪ್ರತಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯಗಳನ್ನು ಮಾಡಿದೆ, ಎಲ್ಲೂ ಯಾವುದೇ ನೇಮಕಾತಿ ಆಗದೇನೆ ಗೆಸ್ಟ್ ಲೈಬ್ರರಿನಾಗಿ ತಗೊಂಡಿದ್ದಾರೆ. ಅವರು ಕೂಡ ಸರಿಯಾದ ರೀತಿಯಲ್ಲಿ ಅವ್ರಿಗೂ ಸಂಬಳ ಇಲ್ಲ. ಭವಿಷ್ಯ ಈ ವ್ಯಾಧಿ ಕಾಲೇಜ್ ಲೈಬ್ರರಿನ್ಸ್ಗೆ ಮತ್ತೆ ವಿಶ್ವವಿದ್ಯಾಲಯದ ಲೈಬ್ರರೀಸ್ಗೂ ಮುಂದುವರಿಬೋದೇನೋ ಅಂತ ನಮ್ಮ ಆತಂಕ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ಅವರಿಗೆ ವಾರ್ಷಿಕ ಮಂತ್ಲಿ ಸಂಬಳ ಕೊಡಬೇಕು, ಅದನ್ನ ನಿಗದಿತ ಸಮಯದಲ್ಲಿ ಕೊಟ್ಟರೆ ಇಂಥ ಅವಘಡಗಳನ್ನ ತಪ್ಪಿಸ್ಬೋದು ಅಂತ ನಾನು ಭಾವಿಸ್ತೇನೆ. ದಯಮಾಡಿ ಇದು ಏನೋ ಸಾಂದರ್ಭಿಕ ಒಂದು ಸಂದರ್ಭ ಇದು. ಇನ್ನು ಮುಂದೆ ಇದನ್ನ ಒಂದು ನಾವು ಕರ್ನಾಟಕ ಗ್ರಂಥಪಾಲಕರ ಸಂಘ ಒಂದು ಆಂದೋಲನವಾಗಿ ನಿರೂಪಿಸುತ್ತೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ನಮಗೆ ಸಹಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ನಮಸ್ಕಾರ.
ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಗುಲ್ಬರ್ಗಾದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಮುಖ್ಯ ಬೇಡಿಕೆ ಅಂತಂದ್ರೆ, ಒಂದು ಸರ್ಕಾರದಿಂದ ಆ ಕುಟುಂಬಕ್ಕೆ ಕಾಂಪನ್ಸೇಷನ್ ಕೊಡಬೇಕು. ಎರಡನೇದು, ಕುಟುಂಬದ ಒಬ್ಬರಿಗೆ ಇವ್ರು ಏನ್ ತೀರ್ಕೊಂಡಿದ್ದಾರೆ ಆ ಜಾಗದ ಆ ಹುದ್ದೆನ ಕುಟುಂಬದ ಒಬ್ಬರಿಗೆ ಕೊಡಬೇಕು. ಮಗಳಾಗ್ಲಿ ಅಥವಾ ಕುಟುಂಬದವ್ರು ಯಾರನ್ನ ಸಜೆಸ್ಟ್ ಮಾಡ್ತಾರೆ ಅವ್ರಿಗೆ ಆ ಹುದ್ದೆನೇ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖ ಡಿಮ್ಯಾಂಡ್.
ಮಗುವಿಗೆ.